ದಾವಣಗೆರೆ ಜಿಲ್ಲೆಯ ಸಂತೆಬೆನ್ನೂರು ಗ್ರಾಮದ ಉಪ್ಪಾರ ಓಣಿಯ ಯುವಕ ದರ್ಶನ್ ಬೆಂಗಳೂರಿನ ಚಲನಚಿತ್ರ ಮಂಡಳಿಯಲ್ಲಿ ಸಹ ನಟರಾಗಿ, ಸಹ ಕಲಾವಿದರಾಗಿ ಹಲವಾರು ಕಿರುತೆರೆ ಧಾರಾವಾಹಿಗಳು ಮತ್ತು ಸಿನಿಮಾಗಳಲ್ಲಿ ಸಹ ನಟರಾಗಿ ನಟಿಸಿದ್ದಾರೆ. ಅವರ ಅನುಭವವನ್ನು KARNATAKA DHWANI YouTube channel ಒಂದಿಗೆ ಹಂಚಿಕೊಂಡಿದ್ದಾರೆ. ಸರ್, ನಿಮ್ಮ ಪರಿಚಯನ ನಮ್ಮ ವೀಕ್ಷಕರು ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ದರ್ಶನ್ ಟಿ ಜೆ, ಸಂತೆಬೆನ್ನೂರು ಗ್ರಾಮದ ವಾಸಿ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಸರ್, ಸಂತೆಬೆನ್ನೂರನ್ನ ಒಂದು ಈ ಗ್ರಾಮದಲ್ಲಿ ಹುಟ್ಟಿ ಬೆಳೆದ ನೀವು ಈ ಫಿಲಮ್ ಇಂಡಸ್ಟ್ರೀಸಲ್ಲಿ ಹಲವಾರು ಸಿನಿಮಾಗಳಲ್ಲಿ ಸಹ ನಟರಾಗಿ ಭಾಗವಹಿಸಿದ್ದೀರಾ. ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡಿ ಸರ್.
ಸರ್, ನಂದು ಹುಟ್ಟಿದೂರು ಸಂತೆಬೆನ್ನೂರು, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಆದರೆ ಈ ಬೆಂಗಳೂರು ಅಂತ ಒಂದು ದೊಡ್ಡ ಸಿಟಿಯಲ್ಲಿ ಒಂದು ಅವಕಾಶ ಸಿಕ್ಕಾಗ ನಾನು ಅದನ್ನು ಪರಿಪೂರ್ಣವಾಗಿ ಅದನ್ನು ತಗೊಂಡೆ. ಸಹ ಕಲಾವಿದರಾಗಿ ಒಂದೆರಡು ಒಂದೆರಡು ಮೂವಿ ಅನ್ನೋದಕ್ಕಿಂತ ಒಂದು ಐದಾರು ಮೂವಿಲಿ ಆ್ಯಕ್ಟಿಂಗ್ ಚಾನ್ಸಸ್ ಸಹ ಕಲಾವಿದನಾಗಿ ಮಾಡುವಂಥ ಅವಕಾಶಗಳು ಸಿಕ್ತು. ಅವಕಾಶನ ಸದುಪಯೋಗ ಪಡ್ಕೊಂಡು ನಮ್ಮೂರಿಗೆ, ನಮ್ಮ ಗ್ರಾಮಕ್ಕೆ, ನಮ್ಮ ದೊಡ್ಡವರಿಗೆ, ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತಂದಿದ್ದೀನಿ. ಹಲವಾರು ಮೂವಿಗಳು ಅಂದರೆ ರಾಬರ್ಟು, ಕೆ ಜಿ ಎಫು, ಪೊಗರು, ಬುದ್ಧಿವಂತ ಟು ಒಂದು ಧಾರಾವಾಹಿ ಮುಖಾಂತರ ಸಹ ಕಲಾವಿದನಾಗಿ ನಟನೆ ಮಾಡಿದ್ದೀನಿ. ಮಾಂಗಲ್ಯಂ ತಂತುನಾನೇನ ಅನ್ನೋ ಸೀರಿಯಲ್ಲು. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಸ್ಟಾರಾಗಿ ಬೆಳಿಬೇಕು ಅಂತ ಆಸೆ ಇದೆ. ನಮ್ಮ ನಮ್ಮ ಸಮಾಜದವರು ನನಗೆ ಕೈ ಹಿಡಿದ್ರೆ ಇನ್ನೂ ಭಾಳ ಅನುಕೂಲ ಆಗುತ್ತೆ. ಮತ್ತು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಈ ಸಂದರ್ಭದಲ್ಲಿ ನಿಮಗೆ ಪ್ರೋತ್ಸಾಹ ಮಾಡಿದಾರ ನೀವು ಯಾರನ್ನ ನಾನು ನೆನಪು ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ?
ಸರ್, ನನಗೆ ಅವಕಾಶ ಮೊದಲು ಬಂದಿದ್ದು ನನ್ನ ತಮ್ಮ ವಾಸು ಕಡೆಯಿಂದ. ಅವನೇ ನನಗೆ ಫಸ್ಟು, ಅವನು ಪೊಗರದಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ದ. ಹಿಂಗೆ ನೀನು ಹೈಟು ಪರ್ಸ್ನಾಲಿಟಿ ಚೆನ್ನಾಗಿದೆಯಾ, ಒಳ್ಳೆ ಕಲಾವಿದನಾಗೋ ಅಂತ ಅವಕಾಶ ಇದೆ, ಬೆಂಗಳೂರಿಗೆ ಬಾ, ನಾನು ಏನಾರು ವ್ಯವಸ್ಥೆ ಮಾಡ್ತೀನಿ ಅಂತಂದ. ಅವನು ಪೊಗರದಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ದ, ನನಗೆ ರಾಬರ್ಟಲ್ಲಿ ಚಾನ್ಸ್ ಕೊಡಿಸಿದ. ಅಂದರೆ ಒಬ್ಬರು ಮ್ಯಾನೇಜರ್ ಕಾಲ್ ಮಾಡಿ ಹಿಂಗೆ ಹೈಟು ಪರ್ಸ್ನಾಲಿಟಿ ಸಿಕ್ಸ್ ಫೀಟ್ ಇರೋರೇ ಬೇಕು ಕಲಾವಿದರಾಗಿ ಆ್ಯಕ್ಟಿಂಗ್ ಮಾಡೋಕ್ಕೆ ಅಂತ ಹೇಳಿದಾಗ ರಾಬರ್ಟಿಗೆ ಕರೆದ್ರು. ಆಮೇಲೆ next nineteen seventy eight act ಒಂದು ಕ್ರೈಮ್ ಮೂವಿ ಸರ್ ಅದು, ಅದರಲ್ಲಿ ಒಂದು ಆರ್ಮಿ ರೋಲ್ ಮಾಡಿದ್ದೀನಿ. ಈ ಥರದ ಅವಕಾಶಗಳು ಒಂದೊಂದು ತಾನೇ ಸಿಕ್ತಂಗಾಯಿತು. ನನಗೆ ಅವಕಾಶ ಸಿಕ್ಕಾಗ ನಾನೇನಾರ ಒಂದು ಸ್ವಲ್ಪ ಕೆಲಸದ ಒತ್ತಡದಲ್ಲಿ ಬ್ಯುಸಿ ಇದ್ದಾಗ ನಮ್ಮ ತಮ್ಮಗೆ ಅವಕಾಶ ಕೊಡ್ತಿದ್ದೆ. ಅವನಿಗೇನಾರ ಕೆಲಸದ ಒತ್ತಡ ಇದ್ದಾಗ ನನಗೆ ಆ ಅವಕಾಶ ಕೊಡೋನು. ಯಾಕಂದರೆ ಇಬ್ಬರು same personality, same height weight ಇದ್ವಿ. ಅದರಲ್ಲಿ ಆ ಥರ ಮುಂದುವರ್ಕೊಂತ ಬಂದ್ವಿ ಸರ್.
ನೀವು ಮೊದಲನೇ ಟೈಮ್ ಈಗ ಸಹ ನಟರಾಗಿ ಭಾಗವಹಿಸಿದಾಗೆ ನಿಮಗೆ ಯಾವ ರೀತಿ ಅನುಭವ ಆಯಿತು ಸರ್?
ಸರ್, ಮೊದಲನೇದಾಗಿ ಬೆಂಗಳೂರು ಅಂತ ದೊಡ್ಡ ಸಿಟಿಯಲ್ಲಿ ಹೋದಾಗ ಒಂದು ಸ್ವಲ್ಪ ಯಾವುದು ಏನೋ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ಬೆಂಗಳೂರಿಗೆ ನಾವು ಹೋಗೋದೇ ಕೆಲಸದ ಒತ್ತಡದ ಮೇಲೆ ಹೋಗ್ತಿರ್ತೀವಿ. ಯಾವ್ದಾರ ಒಂದು ಏನಾರೋ ಒಂದು ಪರ್ಪಸ್ಸಿಗೆ ಏನಾರೋ ಒಂದು ಕೆಲಸದ ಒತ್ತಡದ ಮೇಲೆ ಹೋಗ್ತಿರ್ತೀವಿ. ಹಂಗೆ ಬೆಂಗಳೂರಲ್ಲಿ ಹೋದಾಗ ದೊಡ್ಡ ಸಿಟಿ, ನೀವೇ ನೋಡಿರ್ಬೋದು ಬೆಂಗಳೂರು ಯಾವ ಥರ ಸಿಟಿ ಅಂತಂದು. ಹೋದಾಗ ನಮಗೆ ಚಾನ್ಸ್ ಸಿಗುತ್ತೋ ಇಲ್ವೋ, ಕೊಡ್ತಾರೋ ಇಲ್ವೋ, ನಮ್ಮಂಥ ಕಲಾವಿದರಿಗೆ ಬ ಅದ್ರಾಗೂ ಗ್ರಾಮದ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಾರೋ ಇಲ್ವೋ. ಆದರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮಧ್ಯ ಕರ್ನಾಟಕ ಭಾಗದವರಿಗೆ, ಉತ್ತರ ಕರ್ನಾಟಕ ಭಾಗದವರಿಗೆ ಹೆಚ್ಚಿನದಾಗಿ ಅವಕಾಶ ಕೊಡ್ತಾರೆ. ಯಾಕೆಂದರೆ ಕಲಾವಿದರು ಜಾಸ್ತಿ ಹುಡ್ತಿರೋದು ಈ ಕಡೆನೇ ಈಗ ಇತ್ತೀಚಿನ ದಿನಗಳಲ್ಲಿ. ಮೊದಲೆಲ್ಲ ಆ ಕಡೆ ಬರೇ ಮಧ್ಯ ಕರ್ನಾಟಕದಿಂದ ಮೇಲೆ ಅಂತಂದರೆ ಬ ಮೈಸೂರು, ಬೆಂಗಳೂರು, ಮಂಡ್ಯ ಆ ಸೈಡವ್ರು ಇದ್ದರು. ಆದರೆ ಅವರು ಇದ್ದಾರೆ, ಒಳ್ಳೆ ಕಲಾವಿದರು ಇದ್ದಾರೆ, ನಾವಿಲ್ಲ ಅಂತ ಹೇಳ್ತಿಲ್ಲ. ಆದರೆ ಈ ಕಡೆ ಸೈಡಿನ ಭಾಗ ಹೆಚ್ಚಿನ ಜನಗಳಿಗೆ ಇವಾಗ ಅವಕಾಶ ಕೊಡ್ತಿದ್ದಾರೆ, ಅದನ್ನು ಸದುಪಯೋಗವನ್ನು ಪಡಿಸ್ಕೊಂತಿದ್ದಾರೆ. ಯಾರು ಆ ಥರ ಉಪಯೋಗ ಪಡಿಸ್ಕೊಂತಿಲ್ಲ ಅಂತ ಹೇಳ್ತಿಲ್ಲ. ಆಮೇಲೆ ಮುನ್ನ ಅಲ್ಲಿ ಹೋದಾಗ ನಮ್ಮ ಕನ್ನಡ ಚಲನಚಿತ್ರ ಮಂಡ ವಾಣಿಜ್ಯ ಮಂಡಳಿ ಆಗಿರ್ಬೋದು, ಅಲ್ಲಿನ ಮ ಇವು ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಯಾವುದೇ ಒಬ್ಬ ಸಣ್ಣ ಕಲಾವಿದನಿಗೂ ಯಾವುದೇ ರೀತಿ ತೊಂದರೆ ಆಗಲ್ದಂಗೆ ನೋಡ್ಕೊಂತಾರೆ. ಯಾಕಂದರೆ ಮ್ಯಾನೇಜರ್ ಆಗಿರ್ಬೋದು, ಈಗ ಒಬ್ಬ ಸಹ ಕಲಾವಿದನ ಕರೆದಿದ್ದಾರೆ ಅಂತಂದರೆ ಅವ್ನು ಡಿಗ್ರೇಡ್ ಮಾಡೋದು ಆ ಥರದ್ದು ಯಾವುದೇ ಮಾಡಲ್ಲ. ಊಟದ ವ್ಯವಸ್ಥೆಯಿಂದ ಹಿಡಿದು ಫೆಸಿಲಿಟೀಸ್ ವ್ಯವಸ್ಥೆ, ಸ್ಟೇಯಿಂಗ್ ವ್ಯವಸ್ಥೆ ಎಲ್ಲ ಔಟ್ಸೈಡ್ ಶೂಟಿಂಗ್ ಹೋದಾಗಲೂ ಎಲ್ಲದೂ ಚೆನ್ನಾಗಿ ನೋಡ್ಕೊಂತಾರೆ ಸರ್. ಯಾವುದೇ ರೀತಿ ಕುಂದು ಕೊರತೆಗಳಿರಲ್ಲ. ಕೆಲವೊಂದು ಕಡೆ ಆಗ್ತವೆ ಸರ್, ಕೈ ಘಟನೆಗಳು ಆಗ್ತವೆ. ಅದನ್ನು ಕೈ ಘಟನೆನೇ ನೆಗೆಟಿವ್ ಸ್ಪ್ರೆಡ್ ಮಾಡ್ಬಾರ್ದು. ಯಾಕಂದರೆ ನಮ್ಮ ಇಂಡಸ್ಟ್ರಿ, ನಮ್ಮ ಕರ್ನಾಟಕ, ನಮ್ಮ ರಾಜ್ಯ, ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಅನ್ನೋದು ನಮಗೆ ಮನಸ್ಸಲ್ಲಿ ಇರ್ಬೇಕು ಫಸ್ಟು. ಯಾಕಂದರೆ ಸಣ್ಣ ಘಟನೆಗಳು ನಡೆದೇ ನಡೀತವೆ, ನಡೀಲ್ದಂಗೆ ಯಾವುದೇ ರೀತಿ ಸಕ್ಸಸ್ ಆಗಕ್ಕೆ ಸಾಧ್ಯವಿಲ್ಲ. ನಾವು ಹೋದಾಗ ಫಸ್ಟಿಗೆ ಎಡವಿದ್ವಿ, ಬೆಳಿಗ್ಗೆ ಹೋಗಿದ್ವಿ ಶೂಟಿಂಗಿಗೆ, ಸಂಜೆವರೆಗೂ ವೆಯ್ಟ್ ಮಾಡಿದ್ವಿ, ಆರೂವರೆ ತನಕ ವೆಯ್ಟ್ ಮಾಡಿದ್ವಿ. ಯಾವುದೇ ರೀತಿ ಒಂದು ಚಾನ್ಸ್ ಕೊಡಲಿಲ್ಲ. ಚಾನ್ಸ್ ಕೊಡಲಿಲ್ಲ ಅಂತಂದರೆ ಅವತ್ತಿನ ಪಾರ್ಟು ನಮ್ಗೆ ಸಿಗಲಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಡೇ ಬನ್ನಿ ಅಂತಂದು ಹೇಳಿದರು ಮ್ಯಾನೇಜರು. ನೆಕ್ಸ್ಟ್ ಡೇ ಹೋದಾಗ ನಮಗೆ ಅವಕಾಶ ಸಿಕ್ತು. ಅದರಲ್ಲಿ ಒಂದು ಮೂ ಒಂದು ಪಾರ್ಟಲ್ಲಿ ನಾವು ಪಾತ್ರ ನಾವು ಮಾಡಿದ್ವಿ. ಈಗ ಫಸ್ಟ್ ಡೇ ಹೋದಾಗ ನಮಗೆ ಅದು ಕೈ ಘಟನೆ ಅನ್ನಿಸ್ತು. ಅದನ್ನು ನಾವು ನೆಗೆಟಿವ್ ಸ್ಪ್ರೆಡ್ ಮಾಡಿದರೆ ನಮಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಮೇಲೆ ಕೆಟ್ಟ ಹೆಸರು ಬರುತ್ತೆ. ದಿನಕ್ಕೆ ದಿನ ಎರಡನೇ ಮಾರನೇ ದಿನ ಆಗ ಸಿಹಿ ಘಟನೆ ಸಿಕ್ತು. ಯಾಕಂದರೆ ನಾವು ಆ್ಯಕ್ಟಿಂಗ್ ಮಾಡಿರೋದು ಅದನ್ನು ಯಾವಾಗಲೂ ನಾವು ಪಾಸಿಟಿವ್ ಆಗಿ ತಗೊಬೇಕು. ಫಸ್ಟ್ ಡೇ ಸಿಗಲಿಲ್ಲ ಅಂತ ನಾವು ಬೇಜಾರಾಗಿ ಕುಗ್ಗೋದು, ಮತ್ತು ಬೆಂಗಳೂರಿಗೆ ಹೋಗಿರೋರು ವಾಪಸ್ ಬರೋದು, ಆ ಥರ ಯಾರೇ ಯಾರೇ ಮಾಡಿಬಿಡ್ರಿ. ಆಮ್ಯಾಗ ನಮ್ಮ ಸಮಾಜ, ಭಗೀರಥ ಸಮಾಜ ಏನಿದೆಯಲ್ಲ, ಮುಂದಿನ ದಿನಗಳಲ್ಲಿ ಇಂಥ ಪ್ರತಿಭೆಗಳು, ನಮ್ಮಂಥ ಪ್ರತಿಭೆಗಳಿಗೆ ಅವಕಾಶ ಕೊಡಿಸಿರಿ. ದೊಡ್ಡ ದೊಡ್ಡ ವ್ಯಕ್ತಿಗಳು, ವ್ಯಕ್ತಿಗಳಿಂದ ಕಾಂಟ್ಯಾಕ್ಟ್ ಮುಖಾಂತರ ಬೆಳೆಯುವಂಥ ಪ್ರತಿಭೆಗಳಿಗೆ ಅವಕಾಶ ಕೊಡಿಸ್ತೀವಿ ಅಂತ ನಮ್ಮ ಸಮಾಜದ ಮುಖಂಡರ ಹತ್ರ ಕೇಳ್ಕೊಂತೀನಿ ನಾನು.
ಸರ್, ಹಿರಿಯ ಕಲಾವಿದರು ಮತ್ತು ಈ ದೊಡ್ಡ ದೊಡ್ಡ ಕ ಕಲಾವಿದರ ಜೊತೆಗೆ ನೀವು ಮೊದಲನೇ ಟೈಮ್ ಅವ್ರು ಭೇಟಿ ಮಾಡಿದಾಗ ನಿಮ್ಮ ಅನುಭವ ಹೇಗಿತ್ತು?
ಸರ್, ನನಗೆ ಬರೇ ಈ ರಂಗಭೂಮಿ ಕಲಾವಿದರನ್ನ ಅಷ್ಟೇ ನೋಡ್ತಿದ್ವಿ. ಯಾಕಂದರೆ ಈ ನಾಟಕಗಳು ಕಂಪ್ನಿಗಳಲ್ಲಿ ಹೋಗಿ ಫೋಟೋ ತೆಗ್ಸ್ಕೊಂಬರೋದು ಆ ಥರ ಮಾಡ್ತಿದ್ವಿ. ನಾವು ಬೆಂಗಳೂರಂಥ ದೊಡ್ಡ ಗ್ರಾ ದೊಡ್ಡ ಸಿಟಿಗೆ ಹೋದಾಗ ನಮಗೇನಾಯಿತು ಅಂತಂದರೆ ಅವ್ರು ಫೋಟೋ ಕೊಡ್ತಾರೋ ಇಲ್ವೋ, ಈಗ ನಾವು ಸಹ ಕಲಾವಿದ್ರು ಅಂತಂದರೆ ಯಾವ ಥರ ನೋಡ್ತಾರೋ ಇಲ್ವೋ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಹೋದಾಗ ಫೋಟೋ ಕೇಳಿದಾಗ ನೀವೊಬ್ಬರು ಕಲಾವಿದರು, ಬನ್ನಿ ಫೋಟೋ ತಗೊಳ್ಳಿ ಅಂತಂದು ಕೆಲವರು ಸಹ ಕಲಾವ ಸಹ ಕಲಾವಿದ್ರನ್ನ ಕರೆಸಿ ಫೋಟೋ ತೆಗ್ಸಿರೋರು ಭಾಳ ಜನ ಇದ್ದಾರೆ. ಯಾಕಂದರೆ ಅಲ್ಲಿ ನಾನು ಮೇಲೂ ನೀನು ಮೇಲೂ, ಆ ಕೀಳು ಆ ಜಾತಿ ಅಂತಂದು ಯಾವುದೇ ರೀತಿ ಇರಲ್ಲ. ಒಂದು ಮ ಚಲನಚಿತ್ರ ಮಂಡಳಿ ಅಂದರೆ ಒಂದು ಕುಟುಂಬ ಥರ ಇದೆ, ದೊಡ್ಡ ಕುಟುಂಬ ಥರ ಇದೆ. ಈ ಥರ ಘಟನೆಗಳು ನಡೆದಿದ್ದವು ಸರ್.
ನೀವು ನಟಿಸಿರುವಂತಹ ಕೆಲವು ಸಿನಿಮಾಗಳಲ್ಲಿ ಬಗ್ಗೆ.
ಸರ್, ನಾನು ಫಸ್ಟು ಹೋದಾಗ ನೈನ್ಟೀನ್ ಸೆವೆಂಟಿ ಏಯ್ಟ್ ಆಕ್ಟ್ ಅಂತಂದು, ಅದು ರಾಮನಗರದಲ್ಲಿ ಶೂಟಿಂಗ್ ಆಯ್ತು ಸರ್.
ಅದು ಒಂದು ಕ್ರೈಮ್ ಮೂವಿ ಸರ್. ಆ ಮೂವಿಲಿ ಆರ್ಮಿ ರೋಲಾಗಿ ಮಾಡಿದೆ. ಪರ್ಸ್ನಾಲಿಟಿ ಚೆನ್ನಾಗಿರೋದನ್ನ, ಹೈಟು ಪರ್ಸ್ನಾಲಿಟಿ ಇರೋರನ್ನೇ ಬೇಕಾಗಿತ್ತು. ಮ್ಯಾನೇಜರ್ ನಮಗೆ ಕಾಲ್ ಮಾಡಿದಾಗ ಒಂದು ಫೋಟೋ ಹಾಕಿ ನಿಮ್ಮದು ಸರ್ ಅಂತ ಹೇಳಿದ್ರು. ಬಯೋಡೇಟಾ ಎಲ್ಲ ಹಾಕಿ ಸರ್ ಅಂತಂದರು. ಈ ಥರ ಬೇರೆ ಮೂವಿಲಿ ಆ್ಯಕ್ಟಿಂಗ್ ಮಾಡಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಸರ್ ಫಸ್ಟ್ ಟೈಮ್ ಮಾಡ್ತಿರೋದು ಅಂತ ಕೇಳಿದಾಗ, ನಾವು ಮಾಡಿರೋ ಆ್ಯಕ್ಟಿಂಗ್ ನೋಡಿ ಅವ್ರು ಖುಷಿಪಟ್ಟು ನಂಬರ್ ತಗೊಂಡು, ನಂಬರ್ದು ಅಂದರೆ ಬೇರೆಯವ್ರ ನಂಬರ್ ಇತ್ತು, ನೀವು ಬೇರೆ ನಂಬರಿಂದ ಮುಖಾಂತರ ನಾವು ಹೋಗಿದ್ದು ಲೊಕೇಶನ್ ಶೇರ್ ಮಾಡಿದ್ದಕ್ಕೆ. ನೆಕ್ಸ್ಟು ನಮ್ಮದೇ ವಾಲಂಟಿಯರಾಗಿ ನಂಬರ್ ತಗೊಂಡು, ನೀವು ಪರ್ಸ್ನಾಲಿಟಿ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತೀರಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಅವಕಾಶ ಕೊಡ್ತೀವಿ ಅಂತಂದು ಸ ಮ್ಯಾನೇಜರ್ ಸರ್ ಹೇಳಿದರು. ಆಮೇಲೆ ನೈನ್ಟೀನ್ ಸೆವೆಂಟಿ ಟ್ಯಾಕ್ ಮೂವಿ ಆದಮೇಲೆ ನೆಕ್ಸ್ಟು ಪೊಗರು ಸಿಕ್ತು. ಪೊಗರು ನಮ್ಮ ತಮ್ಮಗೆ ಸಿಕ್ತು. ಅವನು ಒಂದು ಕೆಲಸದ ಒತ್ತಡದಿಂದ ಅವನು ಹೋಗೋಕ್ಕಾಗಲಿದ್ದಾಗ ನನ್ನನ್ನು ಕಳಿಸ್ತಿದ್ದ. ಆದರೆ ಮ್ಯಾನೇಜರಿಗೆ ಹೇಳಿ, ನಮ್ಮ ಬ್ರದರು ಸೇಮ್ ಹೈಟು ಇದ್ದಾರೆ ಸರ್, ಚೆನ್ನಾಗಿ ಮಾಡ್ತಾರೆ ಆ್ಯಕ್ಟಿಂಗ್ ಅಂತಂದು ಅವ್ರ ಮುಖಾಂತರ ಆಯಿತು. ನೆಕ್ಸ್ಟು ರಾಬರ್ಟ್ ಬಂತು. ರಾಬರ್ಟು ಮೈಸೂರಲ್ಲಿ ಶೂಟಿಂಗ್ ಆಯಿತು. ದರ್ಶನ್ ಸರ್ ಜೊತೆಗೂ ಮಾಡಿದ್ವಿ, ಧ್ರುವ ಸರ್ಜಾ ಸರ್ ಜೊತೆಗೂ ಮಾಡಿದ್ವಿ. ನೆಕ್ಸ್ಟು ಮತ್ತೆ ಇವರು ಡಾಲಿ ಸರು ಸಿಕ್ಕಿದ್ರು ಪೊಗರು ಸೆಟ್ಟಲ್ಲಿ, ಅವರು ಭಾಳ ಚೆನ್ನಾಗಿ ಮಾತಾಡ್ಸಿದ್ರು. ಆಮೇಲೆ next K G F Yash sir ಜೊತೆಗೂ ಮಾಡಿದ್ವಿ. ಆ ಯಶ್ ಸರ್ ಜೊತೆಗೆ ಜಾನ್ ಅಂತಂದು ಅವರು villain, Yash opposite side John ಅಂತಂದು ಒಂದು ಟೀಮ್ ಇದೆ, ಅವ್ರ ಜೊತೆಗೆ ವಿಲನ್ ಪಾತ್ರವಾಗಿ ಸಣ್ಣ ಸ್ಮಾಲ್ ರೋಲ್ ಮಾಡಿದ್ವಿ. ಆಮೇಲೆ ಮಾಂಗಲ್ಯಂ ತಂತನಂ ಧಾರಾವಾಹಿ, ಅದು ಈಗ ಸ್ಟಾಪ್ ಆಗಿದೆ ಸರ್. ಅದು ಆ ಹೀರೋ ಫ್ರೆಂಡಾಗಿ ಕ್ಯಾರೆಕ್ಟ್ರ್ ಮಾಡಿದ್ವಿ. ಆಮೇಲೆ ನೆಕ್ಸ್ಟು ಬುದ್ಧಿವಂತ ಟು ಸರ್, ಬುದ್ಧಿವಂತ ಟು ಮೇಘನಾ ಮೇಡಮ್ ಜೊತೆಗೆ ಡಾಗ್ ಸ್ಕ್ವಾಡ್ ಆಗಿ ಒಂದು ಪಾತ್ರ ಮಾಡಿದ್ವಿ ಸರ್. ಅದೇನು ಮೂವಿ ಪಬ್ಲಿಷ್ ಆಗಿಲ್ಲ, ಈ ಬೇರೆ ಮೂವಿಗಳೆಲ್ಲ ಪಬ್ಲಿಷ್ ಆಗಿದೆ ಸರ್.
ಸರ್, ಇವತ್ತು ಯುವ ಪೀಳಿಗೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಯುವ ಪೀಳಿಗೆ ಯಾವ ಥರ ಫಾರ್ವರ್ಡ್ ಆಗಿದೆ ಅಂದರೆ, ಅಂದರೆ ಎಲ್ಲರೂ ಅಲ್ಲ, ಕೆಲವು ಯುವ ಪೀಳಿಗೆ ಒಂದು ಸಮೂಹ ಮಾದಕ ವ್ಯಸನಕ್ಕೆ ಮತ್ತು ಡ್ರಗ್ಸು, ಗಾಂಜಾ ಈ ಥರ ಕೆಲವೊಂದು ದುಶ್ಚಟಗಳಿಗೆ ಅಡಿಕ್ಟ್ ಆಗ್ತಿದ್ದಾರೆ. ಆ ಅಡಿಕ್ಟ್ ಆಗೋದ್ರಿಂದ ಹೊರ ಬಂದು ದೊಡ್ಡ ಪ್ರಪಂಚ ಇದೆ, ಆ ದೊಡ್ಡ ಪ್ರಪಂಚದ ಒಂದು ಸಮುದ್ರ ಇದೆ, ಆ ಸಮುದ್ರದಲ್ಲಿ ಈಜಾಡಿ ದಡ ಸೇರೋದು ನೋಡ್ಕೊಳ್ಳಿ. ಯಾಕಂದರೆ ನಾನು ಯುವ ಪೀಳಿಗೆನೇ, ಹೌದಾ? ನಾನು ಯುವ ಪೀಳಿಗೆ ಆಗಿರೋದಕ್ಕೋಸ್ಕರ ಹೇಳ್ತೀನಿ. ಕೆಲವ್ರಿಗೆ ಈ ಥರ ಹೇಳ್ತಿದ್ದೀನಿ ಅಂತಂದರೆ ಯಾರೇ ಕೂಡ ಬೇಜಾರಾಗ್ಬಿಡಿ. ಯಾಕಂದರೆ ನಿಮ್ಮ ತಂದೆ ತಾಯಿಗಳನ್ನ ಒಂದು ದಡ ಸೇರ್ಸೋದು ನೋಡ್ರಿ. ಯಾಕಂದರೆ ನಮ್ಮನ್ನ ಚೆನ್ನಾಗಿ ಸಾಕಿರೋರು ಅವರೇ, ಅವರಿಗೂ ಒಳ್ಳೆ ರೀತಿ ಹೆಸರು ತರೋದು ನೋಡ್ರಿ, ಸಮಾಜದಲ್ಲಿ ಒಳ್ಳೆ ರೀತಿ ಹೆಸರು ತರೋದು, ಬೇರೆ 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 ಕೆಲಸಗಳಲ್ಲಿ ಒಳ್ಳೊಳ್ಳೆ ಕಾರ್ಯ ಕೆಲಸಗಳಲ್ಲಿ ಹೆಸರು ತಗೊಂಡಾಗ, ನೀವು ಹೆಸರು ತಂದಾಗ ನಿಮ್ಮ ತಂದೆ ತಾಯಿಗೆ ಹೆಸರು ಸಿಗುತ್ತೆ. ಈ ಥರ ಒಳ್ಳೆ ಕಾರ್ಯದಲ್ಲಿ ಕೆಲಸ ಮಾಡ್ಕೊಂತ ಒಳ್ಳೆ ನಾಡಿಗೆ ಪ್ರಜೆಯಾಗಿ, ಗ್ರಾಮಕ್ಕೆ ಒಳ್ಳೆ ವ್ಯಕ್ತಿಯಾಗಿ, ಸಮಾಜಕ್ಕೆ ಒಳ್ಳೆ ಲೀಡ್ರಾಗಿ ಬಾಳ್ರಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಮತ್ತೆ ಸರ್, ಒಂದೇ ಸಮಾಜ ಅಂತಲ್ಲ, ಎಲ್ಲ ಸಮಾಜದವರು ಒಬ್ಬ ಪ್ರತಿಭೆ ಬೆಳೀತಾ ಏನಂತಂದರೆ ಎಲ್ಲ ಸಮಾಜದವರು ಕೈ ಜೋಡಿಸಿದಾಗ ಒಂದು ಪ್ರತಿಭೆ ಬೆಳೆಯೋಕ್ಕೆ ಸಾಧ್ಯ ಸಾಧ್ಯ. ಅದರಲ್ಲೂ ಒಂದು ಸಮಾಜ ಅಂತಂದಾಗ ನಮ್ಮ ಸಮಾಜನೂ ನಮಗೆ ಕೈ ಹಿಡಿದಿದೆ, ಕೂಡ ಕೈ ಹಿಡಿತಾರೆ. ಇದು ಭಾಳ ಮುಖ್ಯ. ನನ್ನೊಬ್ಬನೇ ಅಂತಲ್ಲ, ಎಂಥ ಕಲಾವಿದರನ್ನಾದರೂ ಕೈ ಹಿಡೀರಿ, ಬೆಳೆಸ್ರಿ, ಆರೈಸ್ರಿ ಅಂತಂದು ಹೇಳಿ ಹಾಗೆ twenty four into seven news Karnataka ಧ್ವನಿಗೂ ನಾನು ಕೃತಜ್ಞತೆ ಹೇಳ್ತೀನಿ ಸರ್.
ಸರ್, ನೀವು ಹಲವಾರು ಸಿನಿಮಾಗಳಲ್ಲಿ ಸಹನಟರಾಗಿ ನಟಿಸಿದ್ದಕ್ಕೆ ನಿಮಗೆ ಪ್ರೋತ್ಸಾಹಿಸೋದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ನಾನು ಫಿಲಮ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದಾಗ ಭಾಳ ಖುಷಿಯಾಗಿತ್ತು. ಅದು ಬೆಳ್ಳಿ ಪರದೆ ಮೇಲೆ ಬಂದಾಗ ಇನ್ನೂ ತುಂಬ ಖುಷಿಯಾಯಿತು. ಬೆಳ್ಳಿ ಪರದೆಯಲ್ಲಿ ನೋಡ್ಬೇಕಾದ್ರೆ ನನ್ನ ಕುಟುಂಬಸ್ಥರ ಜೊತೆಗೆ ಇರ್ಬೋದು, ಮತ್ತು ಸ್ನೇಹಿತರ ಜೊತೆಗೆ ಹೋಗಿ ನೋಡಿದಾಗ ಆ ಸಂತೋಷನೇ ಭಾಳ ಚೆನ್ನಾಗಿತ್ತು. ಆದರೆ ನಾನು ಅವರಿಗೆಲ್ಲರಿಗೂ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಕುಟುಂಬಸ್ಥರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಮತ್ತು ಸ್ನೇಹಿತರಿಗೆ, ಮತ್ತು ಎಲ್ಲ ಸಮುದಾಯದ ವರ್ಗದ ಜನಗಳಿಗೆ ಎಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತೀನಿ. ಯಾಕಂದರೆ ಅವ್ರು ನನಗೆ ವಾಟ್ಸಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಮತ್ತು ಫೋನ್ ಕರೆಗಳ ಮುಖಾಂತರ ನೀನು ಬೆಳ್ಳಿ ಪರದೆ ಮೇಲೆ ಬಂದಿದೀಯ, ನಮಗೆ ತುಂಬ ಖುಷಿ ಆಯಿತು, ಸಂತೆಬೆನ್ನೂರದ ಒಬ್ಬ ಹುಡುಗ ಆಗಿ ನೀನು ಬೆಳ್ಳಿ ಪರದೆ ಮೂಲಕ ಬರ್ತಿರೋದು ನಮಗೆ ಸಂತೆಬೆನ್ನೂರಿಗೆ ಹೆಮ್ಮೆ, ನಮ್ಮ ಗ್ರಾಮಕ್ಕೆ ಹೆಮ್ಮೆ ಅಂತಂದು ಹೇಳಿ ವಿಶಸ್ಗಳನ್ನ ನಾನು ತಿಳಿಸಿರೋದಕ್ಕೆ ಎಲ್ಲರಿಗೂ ಅವರಿಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.